ಸ್ವಾಮೀಜಿ, ಈಗ ಅವರು ಜಾತಿಯನ್ನು ಕೇಳಿ ಹಿಂದೂ ಹೌದು ಅಲ್ಲ ಅಂತ ನಾವು ಕನ್ಫರ್ಮ್ ಮಾಡ್ಕೊಂಡು ಹೊಡೆಯೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ನಾನು ಹೇಳಿದ್ನಲ್ರಿ, ಮೌಲ್ಯವಿಲ್ಲದ ಬಾಳು ಬಾಳಲ್ಲ, ದಯೆಯಿಲ್ಲದ ಬದುಕು ದಯೆಯಲ್ಲ. ಅದು ಅಜ್ಞಾದ ಅಜ್ಞಾನದ ಪರಮಾಧಿ ರೇಖ, ಜ್ಞಾನದ್ದಲ್ಲ. ಅಗ ಅದು ಅವ್ರ ಕುಲವನ್ನು ಹೇಳ್ತದೆ, ಅವ್ರದ್ದು ಬುದ್ಧಿಯನ್ನು ಹೇಳ್ತದೆ, ಅವ್ರ ನಡೆಯನ್ನು ಹೇಳ್ತದೆ.
ಈ ಬಟ್ಟೆ ಬಿಚ್ಚಿಸಿಕೊಳ್ಳುವಂಥ ಮಟ್ಟಕ್ಕೆ ಹೋಗಿದ್ದಾರೆ ಅಂದ್ರೆ ಎಷ್ಟರ ಮಟ್ಟಿಗೆ?
ನಾನು ಹೇಳಿದ್ನಲ್ಲ, ಮೌಲ್ಯ ಕಳ್ಕೊಂಡ ಮೇಲೆ ಅದಕ್ಕೆ ಬೆಲೆನೇ ಇಲ್ಲ. ಅದಕ್ಕೆ ಸರ್ಕಾರ ಇದೆ, ಜನ ಓಟ್ ಕೊಟ್ಟಿದ್ದಾರೆ, ರಕ್ಷಣೆ ಮಾಡಿದ ಸಂವಿಧಾನಬದ್ಧವಾಗಿ ಓಟ್ ತಗೊಂಡಿದ್ದಾರೆ, ಅವರು ಆ ಚಿಂತನೆ ಮಾಡಬೇಕು. ನಾವೊಂದು ಓಟ್ ಹಾಕಿದ್ದೀವಿ ಅಷ್ಟೇ. ಆದರೂ ನಾವು ಸನ್ಯಾಸಿಗಳಾಗಿ ಈ ದೇಶಕ್ಕೆ, ನೆಲಕ್ಕೆ, ಜಲಕ್ಕೆ ಯಾವುದೂ ಆಪತ್ತು ಬರದಂಗಿರಲಿ ಅಂತ ಪ್ರಾರ್ಥನೆ ಮಾಡೋರು, ಭಗವಂತನ ಬೇಡ್ಕೊಳ್ಳೋರು ನಾವು. ನಮಗಿನ್ನೇನು ಶಕ್ತಿ ಇದೆ, ಭಗವಂತ ಕೇಳಿದ್ರೆ ಶಕ್ತಿ ನಮಗಿರೋದು. ಭಗವಂತನೇ ಹೇಳೋದು ನಾವು ಅಷ್ಟೇ, ಒಳ್ಳೇದು ಮಾಡಪ್ಪ ಈ ದೇಶಕ್ಕೆ ಅಂತ.
ಸ್ವಾಮೀಜಿ, ಇದು ಉಗ್ರನ ಒಂದು ಬಿಟ್ಟು ಅದನ್ನು ಬಿಟ್ಟು ಈ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯದಲ್ಲಿ ಅದನ್ನ ಮಂಡನೆ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಟೀಕೆಗಳೆಲ್ಲ ವ್ಯಕ್ತ ಆದವು. ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತೀವಿ ಅಂತ ಮೊನ್ನೆ ಅನೌನ್ಸ್ ಮಾಡಿದೆ ಬಹಿರಂಗವಾಗಿ. ಇದ್ರ ಬಗ್ಗೆ ಹೇಳೋದಾದ್ರೆ
ಒಂದು ದೇಶ ಅಂದಮೇಲೆ ಎಲ್ಲ ಸಮಾಜ ಇರುತ್ತೆ, ಎಲ್ಲ ಜನಾಂಗ ಇರುತ್ತೆ, ಎಲ್ಲ ಜಾತಿಗಳಿದ್ದಾವೆ. ಬಡವರು ಇರ್ತಾರೆ, ಬಲ್ಲಿದಿರ್ತಾರೆ, ನಿರ್ಗತಿಕರಿರ್ತಾರೆ. ಎಲ್ಲರಿಗೂ ನ್ಯಾಯ ಕೊಡುವಂಥದ್ದು ಅರಸಂದು. ಅರಸು ನ್ಯಾಯ ದೃಷ್ಟಿಯಲ್ಲಿ ಮಾಡಿದ್ರೆ ಒಳ್ಳೆಯದು.
ಹ್ಮ್ ಅಲ್ಲ, ಇದು ಸರಿ ಅಂತೀರಾ ಸ್ವಾಮೀಜಿ?
ಹೇಳಿದ್ನಲ್ಲ, ನೊಂದವರಿಗೆ, ಬೆಂದವರಿಗೆ, ಮತ್ತು ಸಮಾಜದಲ್ಲಿ ಕಟ್ಟ ತುದಿಯಲ್ಲಿರುವಂತಕ್ಕಂಥವರಿಗೆ ಅವ್ರಿಗೆ ನ್ಯಾಯ ಕೊಡಬೇಕಾದ್ದು ಅರಸನ ಕರ್ತವ್ಯ.
ಹ್ಮ್
ಸರ್ವದೃಷ್ಟಿಯಲ್ಲಿ ಅರಸ ಕೊಡಲಿ ಅಂತ ನಾವು ಹೇಳೋದು.
ಸ್ವಾಮೀಜಿ, ಇನ್ನೊಂದು ಈಗ ಇಡೀ ಜಗದ್ವ್ಯಾಪಿ ಏನೇ ಅಂತ ಅನಾಹುತಗಳು ಸಂಭವಿಸಿದ್ದಾಗಿರ್ಬೋದು, ರಾಜಕೀಯ ಏರಿಳಿತಗಳು, ಇಂಥ ಸಂದರ್ಭದಲ್ಲಿ ತಮ್ಮ ಎರಡು ಮಾತುಗಳು ಯಾವಾಗಲೂ ಕೂಡ ನಿಜ ಆಗ್ತಾ ಇರುವಂಥದ್ದು. ಸದ್ಯದ ಮಟ್ಟಿಗೆ
ಜಗತ್ತಿನ ವಿಚಾರದಲ್ಲಿ ಹೇಳಬೇಕು ಅಂದರೆ ಪ್ರಾಕೃತಿಕ ಅಮೌಲ್ಯವಿದೆ ನಮ್ಮಲ್ಲಿ. ಹೋದ ಸತಿ ಹೇಳಿದ್ದೆ ನಾನು. ಈಗ ನಾಲ್ಕು ಸುನಾಮಿಗಳು ಆಗೋ ಲಕ್ಷಣ ಜಗತ್ತಿನಾದ್ಯಂತ. ಜಲ ಸುನಾಮಿ, ಸುನಾಮಿ, ವಾಯು ಸುನಾಮಿ, ಭೂ ಸುನಾಮಿ, ಅಗ್ನಿ ಸುನಾಮಿ ಅಂತ. ಹೀಗೆ ವಿಪರೀತವಾದ ಹೀಟಿನಿಂದ, ಉಷ್ಣದಿಂದ ಜನ ಬಾಳೋದೇ ಕಷ್ಟ ಆಗುತ್ತೆ.
ಹ್ಮ್
ಒಲೆ ಹತ್ತಿ ಉರಿದರೆ ನಿಲ್ಲಬಹುದು, ದರೆ ಹತ್ತಿರ ನಿಲ್ಲ ಅಂತಹ ಉಪಯೋಗ ಆಗ್ತದೆ.
ಸರಿ.
ಸಮುದ್ರಗಳಲ್ಲಿ ಉತ್ಪತ್ತಿ ಆಗ್ತದೆ, ಉಕ್ತದೆ, ಗಾಳಿಯಿಂದ ಅನೇಕ ಸಾವು ನೋವು ಆಗ್ತದೆ. ಅರಸನಾಲಯಕ್ಕೆ ಕಾರ್ಮೋಡ ಕವಿದೀತು.
ಅರಸನ ಅರಮನೆಗೆ ಆಲಯಕ್ಕೆ ಕಾರ್ಮೋಡ ಸವಿದೀತು. ಮತ್ತೊಮ್ಮೆ ಸಾಮೂಹಿಕ ಹತ್ಯಾಗ ಲಕ್ಷಣ ಇದೆ.
ಹ್ಮ್
ಜಗತ್ತಿನಾದ್ಯಂತ ಈ ನಾಲ್ಕು ಸುನಾಮಿಗಳು ವಿಪರೀತವಾಗಿ ಎಲ್ಲವನ್ನೂ ಕಾಡ್ತದೆ. ನೀರು ಉಕ್ಕಿ ಬರ್ತದೆ, ಬಿಸಿಲು ಬರ್ತದೆ, ಗಾಳಿ ಉಕ್ಕಿ ಬರ್ತದೆ, ಬೆಂಕಿಯಿಂದ ಆಗ್ತದೆ, ಜನ ತತ್ತರಿಸಿ ಹೋಗ್ತಾರೆ. ಒಂದು ರೋಗ ಬರುತ್ತೆ ಈ ಸಂವತ್ಸರದಲ್ಲಿ, ಅದು ಐದು ವರ್ಷ ಇರುತ್ತೆ, ಅದರಿಂದ ಸಾವು ನೋವಿದೆ. ಒಳ್ಳೆಯ ಮಳೆ ಬೆಳೆ ಆಗುತ್ತೆ ಕರ್ನಾಟಕ ಸುತ್ತಮುತ್ತ. ಅಕಾಲದಲ್ಲಿ ಮಳೆ ಬಂದಿರೋದ್ರಿಂದ ಮುಂದೆ ಸಕಾಲದಲ್ಲಿ ಬರುವಂಥ ಮಳೆಗಳು ಬರ್ಬೋದು, ಬರದೇ ಇರ್ಬೋದು,
ಹ್ಮ್
ಅದು ಇದೆ. ಮತ್ತು ಜನರಲ್ಲಿ ಮತಾಂಧತೆ ಹೆಚ್ಚಾಗ್ತದೆ, ಜಾತಿ ಒಂದು ಹೆಚ್ಚಾಗ್ತದೆ, ಸಾವು ನೋವುಗಳಾಗ್ತದೆ, ಭೂಕಂಪಗಳು ಹೆಚ್ಚಾಗ್ತದೆ. ಅಚ್ಚರಿಯ ಒಂದು ದುಃಖದ ಪ್ರಸಂಗ ಭಾರತಕ್ಕೆ ಎದುರಾಗ್ತದೆ.
ಈ ಮುಂಬರುವ ದಿನಗಳಲ್ಲಿ ಸರ್
ಹೌದು,
ಎಸ್ಪೆಷಲಿ ಸ್ವಾಮೀಜಿ, ರಾಜ್ಯ ರಾಜಕೀಯದಲ್ಲಿ ಏನಾದರೂ ಬೆಳವಣಿಗೆ, ಬದಲಾವಣೆಗಳು, ನಾಡದೊರೆ ಬದಲಾವಣೆ ಬದಲಾಗುವಂಥ ಸಾಧ್ಯತೆಗಳು ಹಿಂಗೆಲ್ಲ?
ಸಂಕ್ರಾಂತಿವರೆಗೆ ಯಾವ ದೋಷ ಕಾಣ್ತಾ ಇಲ್ಲ, ಬದಲಾವಣೆ ದೋಷ ಕಾಣ್ತಿಲ್ಲ.
ಹ್ಮ್
ಭವಿಷ್ಯದಲ್ಲಿ ಎರಡು, ಒಂದು ಯುಗಾದಿ ಭವಿಷ್ಯ, ಮತ್ತೊಂದು ಸಂಕ್ರಾಂತಿ ಭವಿಷ್ಯ ಅಂತ. ಯುಗಾದಿಯಲ್ಲಿ ಬರುವಂಥ ಭವಿಷ್ಯ ಮಳೆ, ಬೆಳೆ, ಜನಜೀವನ, ಪ್ರಾಕೃತಿಕ ದೋಷಗಳು, ಭೂಮಿ ವಿಚಾರದಲ್ಲಿ ಹೇಳುವಂಥದ್ದು. ಸಂಕ್ರಾಂತಿಯಲ್ಲಿ ಹೇಳುವಂಥ ಭವಿಷ್ಯ ರಾಜರಿಗೆ, ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ, ಹಗಲು ಹಡಗುಗಳಲ್ಲಿ ಬರುವಂಥವರಿಗೆ ಅದು ಆ ಭವಿಷ್ಯ ಬರುತ್ತೆ. ಅದನ್ನು ಸಂಕ್ರಾಂತಿ ಭವಿಷ್ಯದ ಮೇಲೆ ರಾಜನ ಬಗ್ಗೆ ಹೇಳ್ಬೋದು. ಈಗ ಇಲ್ಲಿವರೆಗೂ ರಾಜನಿಗೆ ಬದಲಾವಣೆ ಯಾವ ಚಾನ್ಸಸ್ ಇಲ್ಲ.
ಹ್ಮ್ ಹ್ಮ್ ಮುಂದೆ ಸಂಕ್ರಾಂತಿ ನಂತರ ಏನಾದರೂ?
ಅದನ್ನು ನೋಡಿ ಹೇಳ್ಬೇಕು, ಅವತ್ತು ನೋಡ್ಬೇಕಲ್ಲ ಅದನ್ನು,
ಅಲ್ಲ, ಆಗ್ಬೋದು ಅನ್ನುವಂಥದ್ದು.
ಅದನ್ನು ನೋಡಿ ಹೇಳ್ಬೇಕು ತಾನೆ, ನಿಖರವಾಗಿ ಹೇಳ್ಬೇಕು. ನೀವು ಕೇಳ್ತೀರ ಅಂದಮೇಲೆ ನಿಖರದಿಂದಲೇ ಕೇಳೋದು ನೀವು.
ಅಲ್ಲ, ಸದ್ಯದ ಮಟ್ಟಿಗೆ ರಾಜ್ಯ ಸೇಫ್ ಇದಾನ ಅಂತೀರಿ ಸ್ವಾಮೀಜಿ?
ಅಲ್ಲಪ್ಪ, ನೀವು ಕೇಳೋ ಉದ್ದೇಶ ನಿಮ್ಮಲ್ಲೇ ಉತ್ತರ ಇದೆ. ಅದಕ್ಕೆ ಹೇಳ್ಬೇಕು, ಸಂಕ್ರಾಂತಿ ಮೇಲೆ ಹೇಳ್ತೀನಿ, ಮೊನ್ನೆ ಕೇಳಿರು, ಯುಗಾದಿ ಮೇಲೆ ಹೇಳ್ತೀನಿ ಅಂತ ಹೇಳಿದೆ ನಾನು, ಅಲ್ವೇ?
ಹಾಂ
ಸಂಗಮೇಶು ನಲಿವನೈ ಆದರೆ ಒಳಹಡ್ಡ ಬಂದಿದೆ.
ಸರ್.
ಬದಲಾವಣೆ ವಿಚಾರದಲ್ಲಿ ಸಂಗಮೇಶು ನಲಿವನೈ ಆದರೆ ಒಳಹಡ್ಡ ಬಂದಿದೆ.
ಹ್ಮ್
ಒಳೆಯ ಈಜಿದ್ರೆ ಬದಲಾವಣೆ ಆಗ್ಬೋದು, ಈ ಶಕ್ತಿ ಇದ್ದರೆ.
ಒಳ್ಳೆ ಈಸಿ. ಹಾಂ.
ಹಿಂದೆ ಹೇಳಿದ್ದೆ ನಾನು, ಹಾಲು ಮತದವ್ರಿಗೆ ಅಧಿಕಾರ ಬಂದರೆ ಬಿಡಿಸಿಕೊಳ್ಳೋದು ಕಷ್ಟ, ಅವರಾಗೆ ಬಿಡಬೇಕು ಅಂತ ಹಿಂದೆಲ್ಲ ಹೇಳಿದ್ದೆ ನಾನು, ಹುಬ್ಳೆಲ್ಲ ಎಲ್ಲ ಹೇಳಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ವಿಜಯನಗರ ಸಾಮ್ರಾಜ್ಯ ಹಕ್ಕ ಬುಕ್ಕರು ಕಟ್ಟಿದವರು, ಇವತ್ತು ಅದೇ ಚಿಹ್ನೆ ಇರೋದು. ಮೈಸೂರು ದಸರಾ ಅದೇ ನಡೀತಿರತಕ್ಕಂಥದ್ದು.
ಹೌದು.
ಹೀಗಾಗಿ ಆ ಒಂದು ಹಾಲು ಕೆಟ್ಟರೆ ಹಾಲು ಮತ ಕೆಡಲ್ಲ ಅಂತಿದೆ. ಆ ಮತದವ್ರ ಕೈಲಿ ಅಧಿಕಾರ ಸಿಕ್ಕಿರೋದ್ರಿಂದ ಬಿಡಿಸೋದು ಕಷ್ಟ, ಅವರಾಗೆ ಬಿಟ್ಟರೆ ನಿಮಗೆ ಸಿಗುತ್ತೆ.
ಏನೇ ಪ್ರಯತ್ನ ಮಾಡಿದರೂ ಕಷ್ಟ ಅಂತೀರಿ ಸ್ವಾಮೀಜಿ.
ಅದು ದೈವಿಚ್ಛೆ, ಅದು ಅಪಾಯ ಇದೆ.
ಹಾಂ ಹಾಂ.
ಪ್ರಾಕೃತಿಕವಾಗಿ ಭಾಳ ಅಪಾಯ ಇದೆ ಜಗತ್ತಿನಾದ್ಯಂತ. ಒಂದು ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡಲ್ಲ, ನೀವು ಹಾಕ್ರಿ ಇದನ್ನು.
ಎಸ್ ಎಸ್
ಮಗನುಟ್ಟಿ ಆಳುವನು ಮುನಿಪುರವ, ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಳಾದೀತು. ಇದು ಹಾಕ್ರಿ, ಇದು ಕಾಲ ಬಂದಾಗ ಉತ್ತರ ಹೇಳ್ತೀನಿ ನಾನು ಇದನ್ನು ಹೇಳ್ತೀನಿ, ಅದಾಗುತ್ತೆ ಹೇಳ್ತೀನಿ ಅವಾಗ.
ಅರ್ಥ ಆಮೇಲೆ ಹೇಳ್ತೀನಿ. ಒಟ್ಟ ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸ್ವಲ್ಪ ಡೇಂಜರ್ ಐತೆ ಅನ್ನಂಗೆ ಆಯ್ತು ಸ್ವಾಮೀಜಿ ಈ ಸಂವತ್ಸರ ಅಂತ.
ಪ್ರಾಕೃತಿಕವಾಗಿ ಆಮೇಲೆ ಯುದ್ಧ ಭೀತಿ, ಅದ ಅಜ್ಞಾನದ ಪರಮಾಧಿ ರೇಖ, ಜ್ಞಾನದ್ದಲ್ಲ.
ಹಾಂ
ಅಗ ಅದು ಅವ್ರ ಕುಲವನ್ನು ಹೇಳ್ತದೆ, ಅವ್ರದ್ದು ಬುದ್ಧಿಯನ್ನು ಹೇಳ್ತದೆ, ಅವ್ರ ನಡೆಯನ್ನು ಹೇಳ್ತದೆ.
ಈ ಬಟ್ಟೆ ಬಿಚ್ಚಿಸಿಕೊಳ್ಳುವಂಥ ಮಟ್ಟಕ್ಕೆ ಹೋಗಿದಾರೆ ಅಂದ್ರೆ ಇಷ್ಟರ ಮಟ್ಟ.
ನಾನು ಹೇಳಿದ್ನಲ್ಲ, ಮೌಲ್ಯ ಕಳ್ಕೊಂಡ ಮೇಲೆ ಅದಕ್ಕೆ ಬೆಲೆನೇ ಇಲ್ಲ. ಅದಕ್ಕೆ ಸರ್ಕಾರ ಇದೆ, ಜನ ಓಟ್ ಕೊಟ್ಟಿದ್ದಾರೆ, ರಕ್ಷಣೆ ಮಾಡಿದ ಸಂವಿಧಾನಬದ್ಧವಾಗಿ ಓಟ್ ತಗೊಂಡಿದ್ದಾರೆ, ಅವರು ಆ ಚಿಂತನೆ ಮಾಡಬೇಕು. ನಾವೊಂದು ಓಟ್ ಹಾಕಿದ್ದೀವಿ ಅಷ್ಟೇ. ಆದರೂ ನಾವು ಸನ್ಯಾಸಿಗಳಾಗಿ ಈ ದೇಶಕ್ಕೆ, ನೆಲಕ್ಕೆ, ಜಲಕ್ಕೆ ಯಾವುದೂ ಆಪತ್ತು ಬರದಂಗಿರಲಿ ಅಂತ ಪ್ರಾರ್ಥನೆ ಮಾಡೋರು, ಭಗವಂತನ ಬೇಡ್ಕೊಳ್ಳೋರು ನಾವು. ನಮಗಿನ್ನೇನು ಶಕ್ತಿ ಇದೆ, ಭಗವಂತ ಕೇಳಿದ್ರೆ ಶಕ್ತಿ ನಮಗಿರೋದು. ಭಗವಂತನೇ ಹೇಳೋದು ನಾವು ಅಷ್ಟೇ, ಒಳ್ಳೇದು ಮಾಡಪ್ಪ ಈ ದೇಶಕ್ಕೆ ಅಂತ.
ಸ್ವಾಮೀಜಿ, ಇದು ಉಗ್ರನ ಒಂದು ಬಿಟ್ಟು ಅದನ್ನು ಬಿಟ್ಟು ಈ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯದಲ್ಲಿ ಅದನ್ನು ಮಂಡನೆ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಟೀಕೆಗಳೆಲ್ಲ ವ್ಯಕ್ತ ಆದವು. ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತೀವಿ ಅಂತ ಮೊನ್ನೆ ಅನೌನ್ಸ್ ಮಾಡಿದೆ ಬಹಿರಂಗವಾಗಿ. ಇದ್ರ ಬಗ್ಗೆ ಹೇಳೋದಾದ್ರೆ
ಒಂದು ದೇಶ ಅಂದಮೇಲೆ ಎಲ್ಲ ಸಮಾಜ ಇರುತ್ತೆ, ಎಲ್ಲ ಜನಾಂಗ ಇರುತ್ತೆ, ಎಲ್ಲ ಜಾತಿಗಳಿದ್ದಾವೆ. ಬಡವರು ಇರ್ತಾರೆ, ಬಲ್ಲಿದಿರ್ತಾರೆ, ನಿರ್ಗತಿಕರಿರ್ತಾರೆ. ಎಲ್ಲರಿಗೂ ನ್ಯಾಯ ಕೊಡುವಂಥದ್ದು ಅರಸಂದು. ಅರಸು ನ್ಯಾಯ ದೃಷ್ಟಿಯಲ್ಲಿ ಮಾಡಿದ್ರೆ ಒಳ್ಳೆಯದು.
ಹ್ಞೂ ಅಲ್ಲ, ಇದು ಸರಿ ಅಂತೀರ ಸ್ವಾಮೀಜಿ?
ಹೇಳಿದ್ನಲ್ಲ, ನೊಂದವರಿಗೆ, ಬೆಂದವರಿಗೆ, ಮತ್ತು ಸಮಾಜದಲ್ಲಿ ಕಟ್ಟ ತುದಿಯಲ್ಲಿರುವಂತಕ್ಕಂಥ.